Guys, welcome back to ManjulaSanjay YouTube channel. ಇದು ನನ್ನ ಮಂಡೇ ವ್ಲಾಗು. ಮಂಡೇ ಆದ್ದರಿಂದ ನಮಗೆ ವಾರ ಅಂತೇಳಿ ಬೇಗ ಎದ್ದು ನೀಟಾಗಿ ರಂಗೋಲಿ ಬಿಟ್ಟು ಎಲ್ಲ ಕೆಲಸ ಮುಗಿಸೋಣ ಅಂತ ಬೇಗ ಬೇಗ ಕೆಲಸ ಮುಗಿಸ್ತಾ ಇದೆ. ಜೊತೆಗೆ ಅಡುಗೆಗೆ ಅಂತೇಳಿ ಮೊಸಪ್ಪು ಸಾರಿಗೆ ಪಾಲಕ್ ಸೊಪ್ಪು, ಸಬ್ಸಿಗೆ, ಮೆಂತ್ಯ. ನಮ್ಮಲ್ಲಿ ಮೊಸಪ್ಪು ಸಾರಿಗೆ ಈ ಮೂರು ಸೊಪ್ಪನ್ನೇ ಹಾಕೋದು. ಸೊ ಅದ್ರ ಹಾಗಾಗಿ ನೀಟಾಗಿ ಇದ್ರೆಲ್ಲನ ಬಿಡಿಸಿ ನೀರಲ್ಲಿ ನೆನೆಸೋಣ ಅಂತೇಳಿ ಅದಕ್ಕೆ ಒಂದು ಫುಲ್ಲು ಸೊಪ್ಪೆಲ್ಲ ನೆನೆಯೋಗೆ ನೀರು ಹಾಕಿಟ್ಟೆ. ಇನ್ನು ನಾನು ತುಂಬ ದಿನ ಆಯಿತು ಅಂಥೇಳಿ ತಲೆಗೆ ಬಣ್ಣ ಹಚ್ಕೊಳ್ಳೋಣ ಅಂಥೇಳಿ ಗಾರ್ನಿಯರ್ ಪ್ಯಾಕೆಟ್ ಇತ್ತು ಅಂಥೇಳಿ ಅದನ್ನು ಹಚ್ಕೊಳ್ಳೋಣ ಅಂತೇಳಿ ಹಚ್ಕೊಂಡೆ. ಹಚ್ಕೊಂಡಾದಮೇಲೆ ತಿಂಡಿಗೆ ಅಂತೇಳಿ ದೋಸೆ ಹಿಟ್ಟಿತ್ತು. ದೋಸೆ ಹಿಟ್ಟಿಗೆ ಸೊ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಸ್ವಲ್ಪ ಜೀರಿಗೆ ಹಾಕಿದೆ. ಸೊ ಅದೇ ಚೆನ್ನಾಗಿತ್ತು. ಇನ್ನು ಅದಕ್ಕೆ ಸಿಂಪಲ್ಲಾಗಿ ಚಟ್ನಿ. ಇನ್ನು ನಾನು ನನ್ನ ಮಗಳು ಇಬ್ಬರೂ ಈರುಳ್ಳಿ ದೋಸೆ ಮಾಡ್ಕೊಂಡು ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಇನ್ನು ತಿಂಡಿ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿ ದೇವ್ರ ಪೂಜೆಗೆ ಅಂತೇಳಿ ಎಲ್ಲ ರೆಡಿ ಮಾಡಿದ್ದೆ. ಸೊ ಸಿಂಪಲಾಗಿ ದೇವ್ರ ಪೂಜೆನ ಮುಗಿಸ್ಕೊಂಡು ಇವತ್ತು ಆಫೀಸ್ಗೇನು ಹೋಗಬೇಕಾಗಿರಲಿಲ್ಲ, ಸ್ವಲ್ಪ ಫಾಲೋಪಿಂಗ್ ಕೆಲಸ ಇತ್ತು. ಹಾಗಾಗಿ ಮನೆಯಲ್ಲೇ ಮುಗಿಸ್ಕೊಳ್ಳೋಣ ಅಂತೇಳಿ ಮನೆಯಲ್ಲೇ ಇದ್ದು ಮಧ್ಯಾಹ್ನವರೆಗೂ ನನ್ನ ಒಂದು ಫಾಲೋಪಿಂಗ್ ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಒಂದು ರೌಂಡ್ ಹೋಗ್ಬಿಟ್ಟು ಬಂದೆ. ಇನ್ನು ಇದು ಹಾಗೆ ನೆಕ್ಸ್ಟ್ ಡೇ ವ್ಲಾಗು ಕಂಟಿನ್ಯೂ ಆಗ್ತಾಯಿದೆ. ಇದು ಬಂದು ಮಂಗಳವಾರದ್ದು. ಮಂಗಳವಾರ ಮನೆಯಲ್ಲಿ ಬೇರೆ ಏನೋ ಅಷ್ಟು ಕೆಲಸ ಇರಲಿಲ್ಲ, ಹಾಗಾಗಿ ಮಲ್ಗೋಣ ಅಂತ ಅಂದ್ಕೊಂಡೆ. ಬಟ್ ಇವತ್ತು ಆ್ಯಕ್ಟಿವಿಟಿಗೆ ಅಂತೇಳಿ ಲಿಂಗಾಬುಧಿ ಕೆರೆಗೆ ಹೋಗೋಣ ಅಂತೇಳಿ ಬೇಗ ಎದ್ದು ಲಿಂಗಾಬುಧಿ ಕೆರೆಗೆ ಹೋದೆ. ಸೊ ಒಳ್ಳೆ ಆ್ಯಕ್ಟಿವಿಟಿ ಆಯಿತು, ಖುಷಿ ಆಯಿತು. ಇನ್ನು ಅಲ್ಲಿಂದ ಮುಗಿಸ್ಕೊಂಬರ್ಬೇಕಾದ್ರೆ ಅಲ್ಲೇ ಗಿಡದಲ್ಲಿ ಗಣಗ್ಲೆ ಹೂಗಳು ಬಿಟ್ಟಿತ್ತು. ಸೊ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನೀಟಾಗಿ ಒಂದಷ್ಟು ಗಣಗ್ಲೆ ಹೂ ಕಿತ್ಕೊಂಬಂದೆ. ಮೂರು ಥರ ಗಣಗ್ಲೆ ಹೂವು, ಒಂದು dark pink, light pink, white, ಮೂರು ಥರದ್ದು ಸಿಕ್ತು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ಥರ ಡೈಲಿ ಹೂ ಸಿಕ್ಕಿದ್ರೆ ತರೋಂಗೆ ಇಲ್ಲ. ಇಷ್ಟು ಹೂ ಇದೆ, ಡೈಲಿಗೆ ಇಷ್ಟೊಂದು ಹೂವು ಸಾಕಾಗತ್ತೆ. ಜೊತೆಗೆ ದಪ್ಪ ದಪ್ಪದು ನಾಲ್ಕು ಹೂವು ಬಿಟ್ಟಿದೆ. ಇನ್ನು ಇದನ್ನೆಲ್ಲ ನೀಟಾಗಿ ಕಟ್ಟಿ ಎತ್ತಿಡೋಣ ಅಂಥೇಳಿ ಕಟ್ಟಿದೆ. ಸೊ ನಾನೇನು ಕಟ್ಟಬೇಕಾದ್ರೆ ಏನು ಬೇರೆ ಬೇರೆ ಏನು ಮಾಡಲಿಲ್ಲ, ಎಲ್ಲನೂ ನೀಟಾಗಿ ಒಟ್ಟಿಗೆ ಕಟ್ಟಿದೆ. ಇದ್ರ ಜೊತೆಗೆ ಪನ್ನೀರೆಲ್ಲ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು. ಬಟ್ ಏನು ಬೇಜಾರು ಅಂದರೆ ಇದನ್ನು ನಾವು ಜಾಸ್ತಿ ಹೊತ್ತು ಫೋಟೋದಲ್ಲಿ ಇಡೋಕ್ಕಾಗಲ್ಲ, ಬೇಗ ಅದು ಎಲ್ಲ ಮಂಕಾಗ್ಬಿಡತ್ತೆ. ಇನ್ನು ಎಲ್ಲ ಕೆಲಸ ಮುಗೀತು ಅಂಥೇಳಿ ನಾನು ಆಫೀಸ್ಗೆ ಹೊರಡೋಣ ಅಂಥೇಳಿ ಇವತ್ತು ಆಫೀಸ್ಗೆ ಅಂತೇಳಿ ಹೊರಟೆ. ಹೊರಡಬೇಕಾದ್ರೆ ಇದು ನಮ್ಮ ಒಂದು ಪ್ಯಾಲೇಸ್ ಆಪೋಸಿಟು ಹಳಸ್ಲೇಣು. ಸೊ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಹಳಸ್ಲೇಣು, ನನಗಂತೂ ತುಂಬಾ ಇಷ್ಟ. ಹಾಗಾಗಿ ಹೋಗ್ಬೇಕಾದ್ರೇ ನೋಡಿದೆ, ಆಫೀಸ್ಗೆ ಹೋಗಬೇಕಾದ್ರೆ ತುಂಬಾ ಚೆನ್ನಾಗಿತ್ತು ಅಂಥೇಳಿ ನಾನು ತೊಗೊಳ್ಳೋಣ ಅಂಥೇಳಿ ಅಲ್ಲೇ ನಿಲ್ಲಿಸಿ ತೊಗೊಂಡೆ. ಇದು ನಮ್ಮ ಆಫೀಸ್ ರೋಡೇನೆ. ಸೊ ತುಂಬ ಚೆನ್ನಾಗಿತ್ತು. ಎರಡು ಮೂರು ಥರ ಹಣ್ಣಿತ್ತು. ಅದರಲ್ಲಿ ನನಗೆ ಯಾವ್ದು ಚೆನ್ನಾಗಿದೆ ಅನ್ನಿಸ್ತು, ಸೊ ಅದನ್ನು ತೊಗೊಂಡೆ. ಏನಾದರೂ ತೊಗೊಂಡು ಸೊ ಆಫೀಸ್ಗೆ ಅಂತೇಳಿ ಆಫೀಸಿಗೆ ಬಂದೆ. ಇನ್ನು ಹಳಸ್ಲೇಣಂದರೆ ನಮ್ಮ ಆಫೀಸಲ್ಲಿ ಎಲ್ರಿಗೂ ತುಂಬಾ ಇಷ್ಟ. ಎಲ್ರಿಗೂ ಕೊಟ್ಟು ನಾನು ತಿಂದು ನನ್ನ ಒಂದು ಫಾಲೋಪಿಂಗ್ ಏನಿತ್ತು ಮಾಡೋಣ ಅಂತೇಳಿ ಕೂತ್ಕೊಂಡೆ. ಇನ್ನಿದು ಮಧ್ಯಾಹ್ನ ಟೈಮು, ತುಂಬ ಬಿಸಿಲಿರೋದ್ರಿಂದ ಸೊ ಐಸ್ ಕ್ರೀಮ್ ತಿನ್ನೋಣ ಅಂದ್ಕೊಂಡು ಬಂದೆ. ಇದಿಲ್ಲೇ ಆನಂದ್ ಬ್ರದರ್ಸ್ ಪಕ್ಕದಲ್ಲೇ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ಜ್ಯೂಸ್ಗಳು. ಸೊ ಇವಾಗಂತೂ ಮ್ಯಾಂಗೋ ಜ್ಯೂಸ್ಗೆ ಐಸ್ ಕ್ರೀಮ್ ಹಾಕ್ಕೊಟ್ಟಿದ್ರು, ಸಖತ್ತಾಗಿತ್ತು. ರೈಟ್ ಕೂಡ ಕಂಫರ್ಟಬಲ್ ಆಗಿತ್ತು, ತುಂಬ ಏನು ಜಾಸ್ತಿ ಏನಿರಲಿಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ಅಲ್ಲಿ ಮುಗಿಸ್ಕೊಂಡು ಹಾಗೆ ನಾನೊಂದು ಬ್ಲೂಟೂತ್ ತೊಗೋಬೇಕಿತ್ತು ಅಂತ ಬಂದೆ. ಬ್ಲೂಟೂತ್ ನೋಡ್ಬೇಕಾದ್ರೆ ವಾಚ್ಗಳು ನೋಡೋಣ ಅಂತ ವಾಚ್ಗಳು ನೋಡ್ತಾ ಇದ್ದೆ. ಸೊ ಒಂದೆರಡು ಮೂರು ವಾಚು ಇಷ್ಟ ಆಯಿತು. ಡೈಲಿ ವೇರ್ಗೆ ವಾಚು ಇದ್ದರೆ ಚೆಂದನೇ. ಸೊ ನೋಡೋಣ ಅಂತೇಳಿ ಸುಮ್ಮನೆ ನೋಡಿದ್ದು, ತೊಗೋಬೇಕು ಅನ್ನೋದೇನಿರಲಿಲ್ಲ. ಸೊ ಒಂದು ವಾಚ್ ತುಂಬ ಇಷ್ಟ ಆಯಿತು, ಹಾಗಾಗಿ ನೋಡೋಣ ಅಂತ ತೆಗೆಸ್ದೆ. ಸೊ ಪ್ರೈಸು ಏನು ಜಾಸ್ತಿ ಏನಿರಲಿಲ್ಲ, ಕಡಿಮೆನೇ. ಡೈಲಿ ವೇರ್ಗೆ ಈ ಥರ ವಾಚ್ಗಳು ಸೂಟ್ ಆಗುತ್ತೆ. ಕಲ್ ಕಲರ್ ವಾಚ್ ಅಂತೂ ತುಂಬಾ ಸೂಟ್ ಆಗುತ್ತೆ. ನಾನು ತುಂಬ ದಿನಗಳಿಂದ ಇವ್ರ ಅಂಗಡಿಲೇ ಕೆಲವೊಂದು ಐಟಮ್ಸ್ಗಳನ್ನ ತೊಗೊಳ್ಳೋದು. ಅಂದರೆ ಬ್ಲೂಟೂತ್ ಇರ್ಬೋದು, ಫೋನ್ ಪ್ರಾಬ್ಲಮ್ ಏನೇ ಇರ್ಬೋದು, ರಿಪೇರಿಗಳು ಕೂಡ ಅಷ್ಟೇ ಇವರು ಇಲ್ಲೇ ಮಾಡಿಕೊಡ್ತಾರೆ. ಸೊ ಪೌಚ್ಗಳು ಚೆನ್ನಾಗಿರುತ್ತೆ, ಬೇರೆ ಬೇರೆ ಥರ ವಾಚ್ಗಳು ಚೆನ್ನಾಗಿದೆ. ಮಕ್ಕಳಿಗೆ, ತುಂಬ ಪುಟ್ಟ ಪುಟ್ಟ ಮಕ್ಕಳಿಗೆ ಕಾಸ್ಟ್ಲಿ ವಾಚ್ಗಳನ್ನ ಹಾಕೋ ಬದಲು ಸೊ ಸಿಂಪಲಾಗಿರೋ ವಾಚ್ಗಳನ್ನ ತೊಗೊಂಡ್ರೆ ಬೆಸ್ಟು. ಸೊ ನನಗೂ ಅದು ವಾಚು ತುಂಬ ಇಷ್ಟ ಆಯಿತು. ಇನ್ನು ಮೇನಾಗಿ ನಾನು ಇಲ್ಲಿ ಬಂದಿದ್ದು ಬ್ಲೂಟೂತ್ ತೊಗೊಳ್ಳೋಣ ಅಂತೇಳಿ. ಒಂದೆರಡು ಮೂರು ಕಂಪ್ನಿದು ಬ್ಲೂಟೂತ್ ಕೂಡ ತೋರಿಸಿದ್ರು, ಅದು ಕೂಡ ಇಷ್ಟ ಆಯಿತು. ಇನ್ನು ಫಸ್ಟು ಅವ್ರಿಗೆ ಬ್ಲೂಟೂತ್ ಬಗ್ಗೆ ಕೇಳಿದೆ. ಬ್ಲೂಟೂತು ಒಂದೆರಡು ಮೂರು ತಂದು ತೋರಿಸಿದ್ರು, ಎಲ್ಲ ಚೆನ್ನಾಗಿತ್ತು. ಬಟ್ ಪ್ರೈಸು ಕಡಿಮೆ ಆಗಿ ಕ್ವಾಲಿಟಿ ಕೂಡ ಚೆನ್ನಾಗಿರೋದನ್ನ ಅವರೇ ಒಂದೆರಡು ಹುಡುಕಿ ಕೊಟ್ಟರು. ಸೊ ತುಂಬ ಜಾಸ್ತಿ ತೊಗೋತಾ ಇರೋದು, ಮೂವ್ ಆಗ್ತಿರೋದು ಯಾವ ಬ್ಲೂಟೂತು ಅಂತ ಹೇಳಿ ಅವರೇ ಕೊಟ್ಟರು. ಸರಿ ಅಂತೇಳಿ ತೊಗೊಂಡೆ. ಅದಾದಮೇಲೆ ಗೋಗಲ್ಸ್ ನೋಡೋಣ ಅಂತ ನೋಡ್ತಿದ್ದೆ. ಒಂದೆರಡು ಅದು ಇಷ್ಟ ಆಯಿತು. ಬಟ್ ನನಗೆ ಯಾವುದು ಸೂಟ್ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಸುಮ್ಮನೆ ಆದೆ. ಬಟ್ ಇಲ್ಲೂ ವೆರೈಟೀಸ್ ಗ್ಲಾಸಸ್ಗಳನ್ನ ಇಟ್ಟಿದ್ದಾರೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಈ ಬಿಸಿಲಿಗಂತೂ ಬೇಕೇ ಬೇಕಿದು. ಇನ್ನು ವಾಚು ಒಂದು ತೊಗೊಳ್ಳೋಣ ಅಂತೇಳಿ ವಾಚ್ ತೊಗೊಂಡೆ, ಜೊತೆಗೆ ಬ್ಲೂಟೂತ್ ಎರಡೂ ತೊಗೊಂಡೆ. ಈ ಕಲರಲ್ಲಿ ನನ್ನ ಹತ್ರ ವಾಚ್ ಇರಲಿಲ್ಲ, ಸೊ ಈ ಕಲರ್ ನೋಡೇ ಬೇಕು ಅಂತೇಳಿ ತೊಗೊಂಡೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ, ಸಿಂಪಲಾಗಿದೆ. ಸೊ ಎಲ್ಲ ಫಂಕ್ಷನ್ಸ್ ಕೂಡ ಅಟೆಂಡ್ ಮಾಡ್ಬೋದು, ಡೈಲಿ ವೇರ್ ಕೂಡ ಅಟೆಂಡ್ ಮಾಡ್ಬೋದು. ನನ್ನ ಮಗಳಂತೂ ನೋಡಿದ ತಕ್ಷಣ ತುಂಬ ಇಷ್ಟಪಡ್ತಾಳೆ, ಅಷ್ಟು ಚೆನ್ನಾಗಿದೆ.
ಸೈಜು ಕೂಡ ಏನು ಕರೆಕ್ಟಾಗಿದೆ, ಹಾಗಾಗೇನು ಏನು ಇದು ಮಾಡಲಿಲ್ಲ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಹೊರಡೋಣ ಅಂತೇಳಿ ಅನ್ ಮನೆಗೆ ಹೊರಟಿದ್ದೆ. ಸೊ ಅಷ್ಟರಲ್ಲಿ ಕೋಟೆ ಮಾರಮ್ಮ ಟೆಂಪಲಲ್ಲಿ ಇವತ್ತು ಪೂಜೆ ಮಾಡಿ ಒಂದು ನಾನ್ ವೆಜ್ ಊಟ ಇಟ್ಕೊಂಡಿದ್ರು. ಸರಿ ಅಂತೇಳಿ ಅಲ್ಲಿಗೆ ಬರೋಣ ಅಂತೇಳಿ ಬಂದೆ. ಲಾಸ್ಟ್ ಟೈಮು ಹಬ್ಬದ ದಿನ, ಅಂದರೆ ಯುಗಾದಿ ಹಬ್ಬದ ದಿನ ಕೋಟೆ ಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬ ರಶ್ ಇತ್ತು. ಇವತ್ತು ಕೂಡ ಸ್ವಲ್ಪ ಜನ ಪೂಜೆ ಮಾಡಿಸೋರೆಲ್ಲ ಮಾಡಿಸ್ತಾನೇ ಇದ್ದಾರೆ. ತಂಬಿಟ್ಟ ಆರತಿ ಮಾಡಿಸೋರು ಕೂಡ ತೊಗೊಂಬಂದು ತಂಬಿಟ್ಟ ಆರತಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಎಳ್ನೀರು ತಂದು ಅಭಿಷೇಕ ಮಾಡಿ ಪೂಜೆ ಮಾಡೋರು ಕೂಡ ಮಾಡ್ತಾ ಇದ್ದಾರೆ. ತುಂಬಾ ಬಿಸಿಲಿದೆ. ನಮಗಂತೂ ಫುಲ್ಲು ಬಿಸಿ ಸೆಕೆ ಅನ್ನಿಸ್ತಾ ಇತ್ತು, ಫುಲ್ಲು ಬಿಸಿಲಿತ್ತು. ನಾವು ಹೋಗಿದ್ದೆ ಸ್ವಲ್ಪ ಲೇಟಾಗಿತ್ತು. ನಾವೆಲ್ಲ ಕೆಲಸ ಮುಗಿಸಿ ಇಲ್ಲಿಗೆ ಬಂದಿದ್ದೆ ಮೂರು ಗಂಟೆ ಆಗಿತ್ತು. ಹಾಗಾಗಿ ಎಷ್ಟೊಂದು ಜನ ಆಲ್ರೆಡಿ ಬಂದು ಪೂಜೆ ಮುಗಿಸಿ ಊಟ ಮುಗಿಸ್ಕೊಂಡು ಹೋಗಿರೋರಿದ್ದಾರೆ. ಇಲ್ಲಿ ತುಂಬ ಜನ ಈ ಥರ ಪೂಜೆಗಳನ್ನ ಮಾಡಿ ಪ್ರಸಾದ ಮಾಡಿ ಹಂಚೋರಿದ್ದಾರೆ. ಕೆಲವೊಬ್ಬರು ವೆಜ್ ಕೂಡ ಮಾಡ್ತಾರೆ, ಕೆಲವೊಬ್ಬರು ನಾನ್ ವೆಜ್ ಮಾಡ್ತಾರೆ, ಕೆಲವೊಬ್ಬರು ದೇವ್ರಿಗೆ ಹರಕೆ ಮಾಡ್ಕೊಂಡಿರೋರು ಇಲ್ಲಿನ ತೇರು ತೊಗೊಂಡೋಗಿ ಮನೇಲಿ ಕೋಳಿ ಕುರಿ ಕೂದು ಅಲ್ಲೂ ಕೂಡ ಅಡುಗೆ ಮಾಡೋರಿದ್ದಾರೆ. ಈ ಥರ ದೇವಸ್ಥಾನಗಳಲ್ಲಿ ಅಡುಗೆ ಮಾಡಿದ್ರೆ ಒಂದು ಪ್ರಾಬ್ಲಮ್ಮು ಏನು ಅಂದರೆ ಸುತ್ತಮುತ್ತ ಇರೋರು ಎಲ್ಲ ಜನಗಳು ಬಂದು ಸೇರ್ಕೋತಾರೆ. ಸೊ ಜಾಸ್ತಿ ಜನ ಆಗ್ತಾರೆ ಅಂಥೇಳಿ. ಹಾಗಾಗಿ ಕೆಲವ್ರು ಏನು ಮಾಡ್ತಾರೆ, ಇಲ್ಲಿನ ತೇರು ತೊಗೊಂಡೋಗಿ ಇಲ್ಲ ಇಲ್ಲೇ ಕುರಿ ಕೋಳಿನ ತಂದು ಬಲಿ ಕೊಟ್ಟು ಪೂಜೆ ಮಾಡಿಸ್ಕೊಂಡೋಗಿ ಮನೇಲಿ ಅಡುಗೆ ಮಾಡೋದು ಉಂಟು. ಪ್ಲೇಸ್ ಮಾತ್ರ ಚೆನ್ನಾಗಿದೆ, ಆರಾಮಾಗಿ ಈ ಥರ ಫಂಕ್ಷನ್ಸ್ಗೆಲ್ಲ ಮಾಡ್ಬೋದು. ಕೆಲವೊಂದು ಮದುವೆಗಳು ಕೂಡ ಸಿಂಪಲಾಗಿ ಮಾಡೋರು ಮಾಡ್ತಾರೆ. ಇಲ್ಲೇ ಸ್ವಲ್ಪ ಸಿಂಪಲ್ಲಾಗಿ ಪೆಂಡಲ್ ಹಾಕಿದ್ದಾರೆ. ಪೆಂಡಲ್ ಹಾಕಿ ಒಂದು ಸೈಡೆಲ್ಲ ಹಿಂದ್ಗಡೆ ಎಲ್ಲ ಅಡುಗೆ ಮಾಡಿಸಿದ್ದಾರೆ, ಇನ್ನೊಂದು ಸೈಡೆಲ್ಲ ಊಟಕ್ಕೆ ಅಂತೇಳಿ ಬಡಿಸ್ಕೊಂಡಿದ್ದಾರೆ, ಬಡಿಸೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿದ್ದಾರೆ. ಜೊತೆಗೆ ಬಂದವ್ರಿಗೆ ಹೋದವ್ರಿಗೆ ಕುತ್ಕೊಳ್ಳೋದಕ್ಕೆ ಅಂತೇಳಿ ಒಂದಷ್ಟು ಹೊರಗಡೆನೆ ಪೂರ್ತಿ ಚೇರೆಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಇಲ್ಲಿ ಯಾವಾಗಲೂ ಪೂರ್ತಿ ಜಾಸ್ತಿ ಜನ ಬಂದು ಹೋಗಿರೋದ್ರಿಂದ ಟೂರಿಸಮ್ ಜಾಸ್ತಿ. ಯಾಕೆಂದರೆ ಪಕ್ಕದಲ್ಲೇ ಪ್ಯಾಲೇಸ್ಗೆ ಹೋಗಿ ಒಳಗಡೆ ಹೋಗೋದಕ್ಕೆ ಗೇಟ್ ಇದೆ. ಸೊ ಹಾಗಾಗಿ ತುಂಬ ಜನ ಬರ್ತಾರೆ. ಈ ನಾವು ದೇವ್ರ ಪೂಜೆ ನಮಸ್ಕಾರ ಮಾಡಿಕೊಂಡು ಡೈರೆಕ್ಟ್ ಊಟಕ್ಕೆ ಅಂತೇಳಿ ಬಂದ್ವಿ. ಇನ್ನು ಊಟ ನಮ್ಮ ಜೊತೆಗೆ ತುಂಬ ಜನ ಕೂತ್ಕೊಳ್ಳೋರು ಕೂತ್ಕೊಂಡ್ರು. ಒಬ್ಬರು ಒಬ್ಬರು ಅಂಥೇಳಿ ಸುಮಾರು ಒಂದು ಇಪ್ಪತ್ತು ಜನವರೆಗೂ ನಾವು ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ವಿ. ಇನ್ನು ಫಸ್ಟಿಗೆ ಸಿಂಪಲ್ಲಾಗಿ ಗೀ ರೈಸು. ಗೀ ರೈಸು ಇನ್ನೂ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು. ಇನ್ನು ಅದ್ರ ಜೊತೆಗೆ ಸೊ ನನಗೆ ಗೀ ರೈಸ್ಗೆ ಸಾಮಾನ್ಯವಾಗಿ ಮಟನ್ ಸಾರಿಗಿಂತ ಚಿಕನ್ ಚಾಪ್ಸ್ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಚಿಕನ್ ಚಾಪ್ಸಲ್ಲೇ ತಿನ್ನೋಕ್ಕೆ ಇಷ್ಟಪಡ್ತೀನಿ ಗೀ ರೈಸು. ಬಟ್ ಚೆನ್ನಾಗಿತ್ತು ಗೀ ರೈಸು, ಮಟನ್ನು, ಅನ್ನ ಸಾರು, ಚಿಕನ್ ಚಾಪ್ಸು, ಮೊಟ್ಟೆ ಸಖತ್ತಾಗಿತ್ತು.
ಊಟ ಮುಗಿಸ್ಕೊಂಡು ಹೊರಗಡೆ ಬಂದರೆ ಇನ್ನೂ ಸೆಕೆ ಅನ್ನಿಸ್ತಾ ಇತ್ತು. ಸರಿ, ಇನ್ನೂ ಇವರೆಲ್ಲ ಮಾತಾಡ್ತಾಯಿದ್ರು ಅಂಥೇಳಿ ನಾನು ಪ್ಯಾಲೇಸ್ ಮುಂದೆ ಹೋಗೋಣ ಅಂಥೇಳಿ ಹೊರ ಇದು ಪಕ್ಕದಲ್ಲೇ ಇರೋದ್ರಿಂದ ಇಲ್ಲೂ ಕೂಡ ತುಂಬ ಜನ ಬಂದು ಹೋಗ್ತಾರೆ. ಇನ್ನು ಪ್ಯಾಲೇಸ್ ಮುಂದೆ ಅಂತೂ ಇವತ್ತು ನಾಳೆ ನಾಳಿದ್ದು ವೀಕೆಂಡ್ಸಲ್ಲಿ ಯಾವಾಗಲೂ ರಶ್ ಇರುತ್ತೆ ನೋಡಿ. ಅದಕ್ಕೆ ಅಂತೇಳಿ ಗ್ರೀನ್ ಫ್ರೂಟ್ಸ್, ಸೌತೆಕಾಯಿ ಇರ್ಬೋದು, ಸೀಬೆಕಾಯಿ ಇರ್ಬೋದು, ತುಂಬಾ ಇಷ್ಟಪಟ್ಟು ತಿಂತಾರೆ. ಸ್ಟಾರ್ ಫ್ರೂಟ್ಸು ಎಲ್ಲ. ಇದು ಪ್ಯಾಲೇಸ್ ಪ್ಯಾಲೇಸ್ ಮುಂದೆ ಇದೊಂದು ಗೇಟು, ಇಲ್ಲಿಂದ ಒಳಗಡೆ ಹೋಗುವಂಥದ್ದು. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ಜನ ಇರ್ತಾರೆ ನೋಡಿ. ಇಷ್ಟೊತ್ತಾದರೂ ಕೂಡ ಎಷ್ಟು ಬಿಸಿಲಿದೆ, ತುಂಬಾ ಬಿಸಿಲಿದೆ. ಸೊ ದೊಡ್ಡವರು, ಮಕ್ಕಳು, ಹೊರಗಡೆಯಿಂದ ಬಂದಿರೋರು ತುಂಬ ಜನ ಇಷ್ಟಪಡ್ತಾರೆ ಪ್ಯಾಲೇಸ್ ನೋಡೋದಕ್ಕೆ. ಅದ್ರ ಜೊತೆಗೆ ನೋಡಿ ಕೆಲವೊಂದು ಶೋಕೇಸ್ ಐಟಮ್ಸ್ಗಳು ಕೂಡ ತುಂಬ ಚೆನ್ನಾಗಿದೆ. ಇನ್ನೂ ಲೇಟಾಗಿದ್ದರೆ ಇನ್ನೂ ಚೆನ್ನಾಗಿರೋದು, ತಂಪಾಗಿರೋದು. ಬಟ್ ಇವಾಗಂತೂ ಫುಲ್ ಸೆಕೆ ಅನ್ನಿಸ್ತಾ ಇದೆ ನನಗಂತೂ. ಬಟ್ ಒಳ್ಳೆ ಊಟ ಬೇರೆ ಮಾಡಿದ್ವಿ, ಬಿಸಿ ಬಿಸಿ ನಾನ್ ವೆಜ್ಜು. ಇನ್ನು ಇವರಿಬ್ಬರು ರೀಲ್ಸ್ ಮಾಡಬೇಕು ಅಂತೇಳಿ ಕೆಲವೊಂದು ರೀಲ್ಸ್ಗಳೆಲ್ಲ ಮಾಡಿದ್ರು. ಇನ್ನು ನಾನು ಒಂದು ರೌಂಡು ಆಯಿತು, ಲೇಟ್ ಆಯಿತು ಅಂತೇಳಿ ಅಲ್ಲಿಂದ ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದಮೇಲೆ ನೈಟು ಇವರೆಲ್ಲ ಊಟಕ್ಕೆ ಬಂದಿರಲಿಲ್ಲ ಅಂತೇಳಿ ಊಟಕ್ಕೆ ಹೋಗೋಣ ಅಂತೇಳಿ ಕಬಾನಾಗೆ ಬಂದ್ವಿ. ಸೊ ಕಬಾನಾದಲ್ಲಿ ಯಾವಾಗಲೂ ಹೋಗೋದು ಬರೋದು ಕಾಮನ್ ಆಗಿದೆ. ಇವತ್ತು ಕೂಡ ಏನೋ ಸ್ಪೆಷಲ್ಲಾಗೆಲ್ಲ ಅರೇಂಜ್ಮೆಂಟ್ ಮಾಡಿದರು. ನಾವೇನು ಜಾಸ್ತಿ ಜನ ಯಾರೂ ಬಂದಿರಲಿಲ್ಲ, ನಾವು ಮೂರೇ ಜನ ಬಂದಿದ್ದು. ಸೊ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ. ಇಲ್ಲಿ ನಾನ್ ವೆಜ್ಜು ವೆಜ್ಜು ಎರಡೂ ಚೆನ್ನಾಗಿರತ್ತೆ. ಬೇರೆ ಕಡೆ ಹೋಟೆಲ್ಗಿಂತ ಇದು ಹತ್ರ ಅಂತೇಳಿ ಜಾಸ್ತಿ ಇಲ್ಲಿಗೆ ಬರುವಂಥದ್ದು. ನೋಡಿ ಪಕ್ಷಿಗಳು ಸಖತ್ತಾಗಿದೆ. ಪುಟ್ಟ ಪುಟ್ಟ ಮಕ್ಳಿಗಂತೂ ಆಟ ಆಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಈವ್ನಿಂಗ್ ಆದ್ದರಿಂದ ಲೈಟ್ ಅರೇಂಜ್ಮೆಂಟ್ ಇದೆ. ಈವ್ನಿಂಗಲ್ಲಿ ಮಾತ್ರ ಇದನ್ನು ಹೊರಗಡೆ ಬಿಡೋದು, ಮುಟ್ಟೋಕ್ಕೆ ಅವಕಾಶ ಇಲ್ಲ, ಮುಟ್ಟಬಾರ್ದು. ಜಸ್ಟ್ ನೋಡಿ ಖುಷಿ ಪಡ್ಬೋದು ಅಷ್ಟೇ. ಇದು ಬೆಳಗ್ಗೆ ಟೈಮೆಲ್ಲ ಬಿಡಲ್ಲ, ಬಿಸಿಲಿರುತ್ತೆ ಅಂತೇಳಿ ಇಷ್ಟೊತ್ತಲ್ಲಿ ಹೊರಗಡೆ ಬಿಟ್ಬಿಡ್ತಾರೆ. ಅದು ಲಾನಲ್ಲಿ ಆರಾಮಾಗಿ ಆಟ ಆಡ್ಕೊಂಡಿರತ್ತೆ. ತುಂಬ ಜನ ಬಂದಿದ್ದಾರೆ ನೋಡಿ. ಸೊ ಫುಲ್ ಲೈಟರಿಂಗ್ ಲೈಟಿಂಗ್ಸ್ ಇದೆ, ಲೈಟ್ ಅರೇಂಜ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೂ ಒಂದು ಚೆನ್ನಾಗಿದೆ. ಪೂರ್ತಿ ಫ್ಯಾಮಿಲಿಗೂ ಚೆನ್ನಾಗಿರುತ್ತೆ, ಫ್ರೆಂಡ್ಸ್ಗೂ ಚೆನ್ನಾಗಿರುತ್ತೆ. ಸೊ ಫಸ್ಟಿಗೆ ನಾವೆಲ್ಲರೂ ಫ್ರೂಟ್ಸ್ ಆರ್ಡ್ರ್ ಮಾಡೋಣ ಅಂತೇಳಿ ಫ್ರೂಟ್ ಆರ್ಡ್ರ್ ಮಾಡಿದ್ವಿ. ಸೊ ಸೈಡ್ಸಲ್ಲಿ ಜಾಸ್ತಿ ಏನು ತೊಗೊಳ್ಳಿಲ್ಲ. ಸೊ ಮೇಯ್ನಾಗಿ ನಾನು ಎಗ್ ಫ್ರೈಡ್ ರೈಸ್ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಸೊ ನನ್ನ ಮಗಳು ಕೂಡ ನನಗೂ ಬೇಕು ಅಂದ್ಲು ಅಂತೇಳಿ ಅವಳಿಗೂ ಒಂದು ಪಾರ್ಸಲ್ ತೊಗೊಂಬಂದೆ. ಸೊ ಚಿಕನ್ ಸಿಕ್ಸ್ಟಿ ಫೈವ್ ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಇನ್ನು ಅದೆಲ್ಲ ಪಾರ್ಸಲ್ ತರೋಕ್ಕಾಗಲಿಲ್ಲ. ಇನ್ನು ಮನೆಗೆ ಬಂದು ಆರಾಮಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಮಲ್ಕೊಂಡೆ. ತುಂಬ ಚೆನ್ನಾಗಿತ್ತು ಇವತ್ತು.